ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಮ್ಮ ರಚ್ಚು ಬಂದಾಳ್ರಿ. ಹಾಯ್ ಮಾಡು, ಹಾಯ್ ಹಾಯ್ ನೋಡ್ರಿ, ಹಾಯ್ ಮಾಡ್ತಾ ಎಲ್ಲರಿಗೂ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತು ಒಂದು ಸ್ವಲ್ಪ ಲೇಟೇ ಐತ್ರಿ ಹೇಳಕ್ಕೆ, ಒಂದು ಐದುವರೆಗೆ ತೆದ್ದೀನಿ ರೀ. ಇವತ್ತು ಲೇಟ್ ಐತ್ರಿ. ಅಂದ್ರೆ ಭೀ ಇವತ್ತು ತಡ ಮಾಡಿ ಹೋಗ್ಯಾರ ರೀ ಮಾಮ, ಜಲ್ದಿ ಹೋಗಿಲ್ಲ. ಬುತ್ತಿ ಎತ್ತು ಒಯ್ದಾರ, ನಿನ್ನೆ ಬುತ್ತಿ ಒಯ್ಲಾರೆ ಹೋಗಿರಲ್ರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಲೇಟ್ ಮಾಡ್ತಾ ಮಾಡಿದ್ದೀನಿ, ನಿನ್ನೆ ಬುತ್ತಿ ಒಯ್ತೀನಿ ಅಂತೇಳಿ. ಇವತ್ತು ಜ ಬುತ್ತಿ ಒಯ್ತೀನಿ ನಾನು ಐದುವರೆಗೆ ಇದ್ದೀನಿ ರೀ ನಾನು. ನೋಡ್ರಿ ಇಲ್ಲಿ ನಿಂತ್ಕೆರೆ ನೋಡೋದು ಅಂದ್ರೆ ಇದು ಆ ಕಡೆ ಹೊರಗಿಂದೆಲ್ಲ ನೋಡ್ಕೋತ ನಿಂತು ಬಿಡ್ತಾಳ್ರಿ ಈಕಿ. ಅದು ನೋಡ್ತಿ, ಅದು ಏನು ಮ್ಯಾಲಿಂದ ಬೀಳ್ತೇವ ಬೂವ ಬೂವವ ಬೂವ ಹೊಲಕ್ಕೆ ಬರ್ಲಾಗ್ಯಾವ್ರಿ. ಕಾಗೆ ತಾರತ್ತವಲ್ರಿ, ಅದಕ್ಕೆ ಬೂವ ಬೂವ ಅಂತಲತ್ತಾಳ್ರಿ. ಹೋತೀನಿ ನಾನು ನಾನು ಎದ್ದ ಕೆರೆ ಒಂದು ಸ್ವಲ್ಪ ಬ್ಯಾಳೆ ಸಾರ, ಆಮೇಲೆ ಅನ್ನ ರೊಟ್ಟಿ ಮಾಡಿದ್ರಿ. ರೊಟ್ಟಿ ಮಾಡ್ಕೆರೆ ಬುತ್ತಿ ಕಟ್ಕೊಂಡು ಹೋದ್ರು. ನಾನು ಜಳಕ ಮಾಡಿ ಇದು ಮಾಡ್ಕೆರೆ ಚಹಾ ಕುಡ್ದೇವ್ರಿ. ಇನ್ನ ಈಗ ಚಹಾ ಕುಡ್ದು ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ನಿಮ್ಮದು ಎಲ್ಲರಿಗೂ ಲಾ ಇದು ಚಹಾ ಆಗ್ಯದ ಅನ್ಕೋತೀನಿ. ಬಿಡ ರಚು, ಬಾ, ನಾ ಬಿಡ್ತೇನೆ ನೋಡಿ ನಿನಗೆ, ಇಲ್ಲೇ ಹೋಗ್ತೀನಿ ನೋಡ. ಬಿಡು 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 ಬಿಡು, ಹೋಗಮ್ಮ. ನಾವು ಅಡುಗೆ ಮಾಡಿದೆ, ಎಲ್ಲ ಆಗೈತ್ರಿ. ಅಡ್ಗಿನೂ ಇದು ಮಾಡೀನಿ. ನೀರು ಬಿಟ್ಟಿಲ್ರಿ ನಿನ್ನೆ ಅಂತ ನೀರು ಬಿಟ್ಟಿಲ್ಲ. ಅದಕ್ಕೆ ನಿನ್ನೆ ಇವಾಗ ಬಟ್ಟೆ ಇವತ್ತು ಜಾಸ್ತಿ ಅದಾವ್ರಿ. ಮಾಮನ ದಂಧೆ ಮೇಲಿನ ಅರ್ಬಿ ಹಾಕ್ಯಾರ, ಅವರು ದಂಧೆ ಮೇಲಿನ ಅರ್ಬಿ, ಆಮೇಲೆ ಬಾಂಡೆ ಅದಾವ್ರಿ. ಇನ್ನು ಬೆಳಗ್ಗೆ ಚಹಾ ಮಾಡಿವಿ, ಆಮೇಲೆ ನಿನ್ನ ರಾತ್ರಿದು ನೀರಿಗೆ ತುಂಬ್ಕೊಳಕ್ಕೆ ಬೇರೆ ಬ್ಯಾರಲ್ ಒಂದಿದಲ್ರಿ. ಅದಕ್ಕೆಲಾಗ ನೀರು ಬಂದ ಬಳಿಕ ಒಗಿಬೇಕನ್ನೋದು. ನಿನ್ನೆಲ್ಲ ನೀರು ಖಾಲಿ ಆಗಿವ್ರಿ ಅರ್ಧ ಬ್ಯಾರಲ್ಲ. ಮತ್ತು ನೀರು ಬರತನ ನೀರು ಬೇಕಲ್ರಿ, ಅದಕ್ಕಲಾಗೆ ನೀರು ಹಾಗೆ ಇಟ್ಟೀನಿ. ಆಮೇಲೆ ನೀರು ಬರ್ನ ಒಗಿಬೇಕನ್ನತ್ತೀನಿ ರೀ ನಾನು ಬಟ್ಟೆ. ನಿದ್ದೆ ಹೊಂಟದ ಏನು ಮಮ್ಮಿಗೆ? ಅಲ್ಲಿ ರಾಯ ಏನು ಮಾಡ್ತಾನವು ಅಣ್ಣ ಬಲವು, ಸರಿ ಅಣ್ಣ ಬಲವು. ನೋಡ್ರಿ ಅಲ್ಲಿ ನಾನು ಗ್ಯಾಸಿನ ಮೇಲೆ ಬ್ಯಾಳೆ ಸಾರು ಇಟ್ಟೀನಿ. ಆಮೇಲೆ ಈ ಕಡೆ ರೊಟ್ಟಿ ಅನ್ನ ಇಟ್ಟೀನಿ ರೀ ನಾನು. ಹೆಸ್ರು ಬ್ಯಾಳೆ ಸಾರು ಮಾಡೀನಿ ರೀ. ಹೆಸ್ರು ಬ್ಯಾಳೆ ಸಾರು ಆಮೇಲೆ ಅನ್ನ ಮಾಡೀನಿ ರೀ. ತೆಗಿಯ ಮಾಡಬಾರ್ದು, ತೆಗಿಯ ಮಾಡಬಾರ್ದು. ಈಗ ಒಂದು ಸ್ವಲ್ಪ ಕಟಿಂಗ್ ಮಾಡಿಸ್ಬೇಕಾಗೈತ್ರಿ. ಅದ್ರ ಕಟಿಂಗ ಅವ್ರ ಪಾಪ ಬರೋದ್ರಾಗ ಮತ್ತು ದುಕಾನ್ದಾಗ ಮಧ್ಯಾಹ್ನ ಮುಚ್ತಾವಂತ್ರಿ. ಅದಕ್ಕೆಲಾಗೆ ಇಲ್ಲೇ ತೆಳಗೆ ಐತ್ರಿ, ಮನೆ ತೆಳಗೆ ಮಾಡ್ಸ್ಕೊಂಬರ್ಬೇಕ್ರಿ. ಈಕಿ ಭಾಳ ಅಂದ್ರೆ ಭಾಳ ಕೂಗುಳು ಬಂದಾವ ಈಕಿಗೆ. ನಮ್ಮ ಶಾದಗ ನಾ ಊರ್ದಿಂದ ಬರೋ ಮತ್ತಿಗೆ ಮಾಡ್ಸ್ಕೊಂಬಂದೇನಿ ರೀ ಈಕಿಗೆ. ನೋಡ್ರಿ ಇಲ್ಲಿ ಬ್ಯಾಳೆ ಸಾರು ಮಾಡೀನಿ. ಬ್ಯಾಳೆ ಸಾರು ಆಮೇಲೆ ಅನ್ನ ಅದಾವ್ರಿ ಇಲ್ಲಿ, ಅನ್ನನೂ ಮಾಡೀನಿ. ರೊಟ್ಟಿನೂ ಅದಾವ್ರಿ, ಡಬ್ಬದಾಗ ಹಾಕಿಟ್ಟೀನಿ ರೀ. ಅಲ್ಲಿ ತೆಳಗ ಡಬ್ಬದಾಗ ಹಾಕಿಟ್ಟೀನಿ. ಎಲ್ಲ ಆಯ್ತಂದ್ರೆ ಆಯ್ತು ರೀ. ನೀರ ನೀರು ತೊಗೊಂಬಂದಿಟ್ಟಾರ ಇವತ್ತು, ತಡ ಮಾಡೋಗ್ಯಾರಲ್ರಿ, ಅದಕ್ಕೆಲ್ಲ ನೀರು ತೊಗೊಂಬಂದು ಮಾಡಿಟ್ಟಾರ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಹಿಡ್ಕೊಂಬಿದ್ರು ಅಂದ್ರೆ ದಂದಿನೇ ಮಾಡಿಸ್ಕೊಳಲ್ರಿ. ಶಾದು ನೋಡ್ರಿ ಆಡ್ಲಾಗತ್ತಾಳ. ಏನದ ಶಾದು ಕೈಯಾಗ?
ಇದು ಕೈಯಾಗ ಹಾಕೋದು.
ಏನದ ಇದು? ಏನು ಇದು? ಮೂಗುರ ಅಂತದಲ್ಲೇ, ಮೂಗುನ ತೊಗೊಂಡಾಳ್ರಿ. ಮೂಗುನ ರಿಂಗ್ ಹಾಕೋತಾರಲ್ರಿ ಅದು ಅದ. ನಮ್ಮ ರಚ್ಚು ನೋಡ್ರಿ, ತೆಗಿ ರಚ್ಚು, ಕೈಯಾಗ ಹಾಕೋದು ಉಂಗುರ ಅಲ್ಲ ಅದು.
ಇಲ್ಲಿ ನೋಡ್ರಿ ರಾಯಣ್ಣ ಏನು ಮಾಡತ್ತಾನಂತೆ. ಹೋಮ್ವರ್ಕ್ ಹಾಕೊಟ್ರ ಹೋಮ್ವರ್ಕ್ ಬರೋದ್ ಬಿಟ್ಟು ಬುಕ್ಕ ಹಿಂಗೆ ಇಟ್ಕೆರೆ ಮುಕ್ಕೊಂದ ನೋಡ್ರಿ ಇಲ್ಲಿ. ರಾಯ ಏನು ಮಾಡತ್ತಿದಿ? ಹೋಮ್ವರ್ಕ್ ಮಾಡಲ್ಲ? ಹೋಮ್ವರ್ಕ್ ಮಾಡು.
ಮಾಡ್ತೀನಿ.
ಹ್ಞೂ ಮಾಡು. ಶಾದನು ಇಲ್ಲೇ ಕೂತ ಆಡ್ಲಾಗತ್ತಾಳ್ರಿ, ಈಕಿನೂ ಆಡ್ಲಾಗತ್ತಾಳ. ಇವಾಗ ನಾನು ನೀರ ನೋಡ್ರಿ ಫುಲ್ ಖಾಲಿ ಆಗ್ಯಾವ. ಅದಕ್ಕಲ್ಲಾಗೆ ನಾನು ಬಟ್ಟೆ ಒಗ್ಲಿಕ್ಕೆ ನೀರಿಲ್ಲ ಅಂತೇಳಿ ಇದು ಮಾಡೀನಿ. ಬ್ಯಾರಲ್ದಾಗೆಲ್ಲ ಇದು ಬಿದ್ದವ್ರಿ ಕಾಗದ ಆತ ಎಲ್ಲ. ಇವಾಗ ಈ ನೀರ್ದಾಗೆ ನಿರ್ಮ ಹಾಕಿರ್ತೀನಿ ರೀ, ಆಮೇಲೆ ಒಗಿತೀನಿ ರೀ ಬಟ್ಟೆ ನೀರು ಬರೋಣ. ನೋಡ್ರಿ ದಂತಿದ ಬಟ್ಟೆ ಅದಾವ್ರಿ ಅವರು, ಪ್ಯಾಂಟ ಶರ್ಟ್. ಆಮೇಲೆ ಇವತ್ತು ಜಾಸ್ತಿ ಬಟ್ಟೆ ಹಾಕ್ಯಾರ ರೀ, ಅದ್ರ ಕಲೆಗೆ ಆಮೇಲೆ ಒಗಿಬೇಕಂತ ಬಿಟ್ಟು ನಾನು. ನೋಡ್ರಿ ಇವಾಗ ನಾನು ನಮ್ಮ ರಚ್ಚು ಎಲ್ಲ ಕೆಲಸ ಮಾಡ್ಕೊತೀವಿ ನೋಡ್ರಿ. ನೀರು ಬಂದ್ರೆ ನೀರು ತುಂಬೇಕ್ರಿ, ನಾನು ನೀರು ತುಂಬಿಲ್ಲ, ನೀರು ಆಮೇಲೆ ಬಿಡ್ತಾ ಅಂತ ಹೇಳ್ಯಾರಿ, ಅದಕ್ಕೆ ಆಮೇಲೆ ತುಂಬೇಕಂತೇಳಿ ಬಿಟ್ಟಿವ್ರಿ. ನೋಡ್ರಿ ನಮ್ಮ ರಚ್ಚು ಏನು ಮಾಡತ್ತಾನ್ರಿ. ಯಾಕೆ ರಚ್ಚು ಬಟ್ಟೆ ಐತೆ ಎಲ್ಲ ನೋಡ್ರಿ ಹೆಂಗೆ ಬಿದ್ದಾವ ಅಂತೇಳಿ ಎಲ್ಲ ನೀಟಾಗಿ ಒಳೆ ಮಾಡಿರ್ಬೇಕು. ಆದ್ರೆ ಇನ್ನು ಆಗಲ್ಗೆದ್ರಿ, ಇವ್ರದ್ರ ಕೆಲಸನೇ ಆಗಲ್ಲಲ್ರಿ, ಹಿಂಗೆ ಮಾಡ್ಬಿಡ್ತಾಳ್ರಿ ಈಕಿ. ಕೂತ ನಿತ್ತ ಅಂದ್ರೆ ಆಯ್ತು ರೀ, ಬಾರ್ನ ಮಕ್ಕೊಳ್ಳೋದು ಇದು ಮಾಡೋದು ಕರ್ಕೊಂಡ ಇದಿದೆ ಮಾಡ್ತಾಳ್ರಿ ಈಕಿ, ಮತ್ತೇನು ಕೆಲಸನೇ ಮಾಡಂಗಿಲ್ಲ ನಮ್ಮ ರಚ್ಚು. ಇಲ್ಲಿ ಅಂತೂ ಭಾಳ ಅಂದ್ರೆ ಭಾಳ ಜಾಬಾದಿ ಆಗ್ಯಾಳ್ರಿ ಈಕಿ ಅಂತೂ, ಭಾಳ ಇದು ಮಾಡತ್ತಾಳ್ರಿ. ನೋಡ್ರಿ ಹ್ಯಾಂಗೆ ಮಾಡ್ತಾ. ಹಾಂ ನೋಡು ನೋಡು, ನೀನೇ ಇದ್ದಿಲ್ಲ ಆಕಿಗೆ ತೋರಿಸ್ಬೇಕಂತ್ರಿ ಇದ್ರಾಗ, ಅದಕ್ಕಲಾಗೆ ಮೊಬೈಲ್ ಕಸ್ಕೊಳಕತ್ತಾಳ್ರಿ ಆಕಿ. ಆಕಿ ತೋರ್ಸಂತೇಳಿ ನೋಡ್ರಿ ಹ್ಯಾಂಗ ಮಾಡದ. ಹೇಳು, ಎದ್ಕುಂದ್ರು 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 ಅಣ್ಣ ಎಲ್ಲೋ ನೋಡು, ಹೇಳು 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 ರಚ್ಚು. ಏ ಶಾಣೆದ ಮಮ್ಮಿ, ಹೋಗಿ ಸರಿ ನಾ ಹೋಗ್ತೀನಿ, ಸರಿ ಸರಿ ನಾ ಹೋಗ್ತೀನಿ ನೋಡಿ. ಮತ್ತೆ ಹಠ ಮಾಡತ್ತಾಳ್ರಿ ಆಕಿನೂ. ರಾಯಣ ರಾಧಿಕಾ ಹೊರಗೆ ಮುಕ್ಕೊಂಡಾರ್ರಿ ಅವರು. ಈಕಿ ಮುಕ್ಕೋನ ಮುಕ್ಕೊಲಿಲ್ರಿ, ಎದ್ ಕೆರೆ ಕೂತಾಳ್ರಿ. ನಾ ದೌಂತಿ ಮಾಡ ಮುಕ್ಕೊಂದ್ರ ದೌಂತಿ ಆತ ಪಟ ಪಟ ಅಂದ್ರಿ, ಇದು ಆಲಿಲ್ಲ. ಆಮೇಲೆ ಊಟ ಆಗ್ಯದ ಎಲ್ಲ ಆಗೈತ್ರಿ ನಮ್ದಂತ್ರು. ಬಟ್ಟೆ ಇಷ್ಟು ಒಗ್ದೀನಿ, ಬಾಂಡೆ ತಿಕ್ಬೇಕ್ರಿ, ನಾ ನೀರು ತುಂಬಬೇಕು, ಮತ್ತು ಪೂರ್ತಿ ನೀರು ಖಾಲಿ ಆತ ಅಂತೇಳಿ ನಾನು ಬಾಂಡೆ ಆಮೇಲೆ ತಿಕ್ಕರಾಯ್ತು ಅಂತೇಳಿ ಬಿಟ್ಟೀನಿ ರೀ. ನಿದ್ದೆ ಹೊಂಟದಲ್ಲ ಮಮ್ಮಿಗೆ, ನಿದ್ದೆ ಹೊಂಟದ ಮುಕ್ಕೊಳಲ್ಗ್ಯಾಳ್ರಿ. ಆದ್ರೆ ಆಕಡ್ಸಗತ್ತಾಳ ಒಂದು ಸೌ ನಿದ್ದೆ ಅಣ್ಣಾಗ ಇದು ಇದ್ದಾರ್ಗತ್ಲೆ. ಇನ್ನೇನು ಮಾಮ ಬರ್ತಿರ್ಬೇಕ್ರಿ ಇವಾಗ, ಟೈಮ್ ಆಗ್ಯದ, ಅವರು ಬರ್ತಾರೆ ಕಾಣ್ತದ್ರಿ. ಜಲ್ದಿನೇ ಹೋಗ್ಯಾರಲ್ರಿ, ಅಂದ್ರೆ ಜಲ್ದಿ ಅಂದ್ರೆ ಆರಕತ್ ಹೋಗ್ಯಾರ, ಬರ್ತಾರೆ ಅವರು. ಅಂದ್ರೆ ಇಲ್ಲಿ ಜಲ್ದಿ ಆಗ್ತದೆ ಸ್ವಲ್ಪ, ಯಾಕಂದ್ರೆ ಬಿಸಿಲು ಭಾಳ ಅಂದ್ರೆ ಜಾಸ್ತಿ ಆಗ್ಯದಲ್ರಿ ಇವಾಗಂತ್ರ. ನಮ್ಮ ಊರು ಜಾತ್ರೆಗಂತ್ರ ಇಲ್ಲಿ ಅಷ್ಟೊಂದು ಬಿಸಿಲು ಹತ್ತಂಗಿಲ್ರಿ ಇದು, ಈ ಸಿಟ್ಯಾಗ ಬಿಸಿಲು ಹತ್ತಂಗಿಲ್ರಿ. ನಮ್ಮ ಊರಾಗ ಆದ್ರೆ ಬರಮತಿಗೆ ನಮ್ಮ ಗಿಡ ಎಲ್ಲ ಒಣಗಿತ್ತು. ಈಗ ಹೆಂಗೆ ಅದೇನ್ರಿ, ನಾ ಬರಮತಿ ನೀರು ಹತ್ತು ಹಾಕಿ ಬಂದೀನಿ ನಾನು. ಫುಲ್ ಬ್ಯಾರಲೆಲ್ಲ ಖಾಲಿ ಆಗತನ ಹಾಕೇನ್ರಿ ನಾ ಅಂತ. ಬರಮತಿಗೆ ಬಾಂಡೆ ತಿಕ್ಕು ಬತ್ತಿಗೆ ಬಟ್ಟೆ ಒಗೆ ಮತ್ತಿಗೆ ಹಾಕಿ ಒಟ್ಟು ನೀರು ಹಾಕಿ ಖಾಲಿನೇ ಮಾಡೀನಿ ರೀ. ಅಷ್ಟು ದರಕ ತುಂಬಿಟ್ಟು ಬಂದಿದೆ ರೀ ನೀರು. ಅದಕ್ಕೆ ಹೋಗೋ ಮತ್ತಿಗೆ ಒಳಗೆ ಇಡ್ಬೇಕಂತೇಳಿ ಎಲ್ಲ ಖಾಲಿ ಮಾಡ್ಕೆರೆ ಒಟ್ಟು ಗಿಡಕ್ಕೆಲ್ಲ ನೀರು ಹಾಕಿ ಬಂದೀನಿ ರೀ. ಒಂದು ಜರ ಚಿಗ್ತಿರ್ಬೇಕು ಅನ್ಸಕತ್ತದ ರೀ, ನೋಡಿಲ್ಲಲ್ರಿ, ಹೋದ ಬಳಕೆ ಗೊತ್ತಾಗ್ತದ. ಇಲ್ಲಿ ಜಾತ್ರೆಗೆ ಹೋಗೋದಾಗ್ತದೇನೋ ಹೋಗೋದಾಗಲ್ಲ ನಮ್ಗೆ ಗೊತ್ತಿಲ್ಲ ರೀ, ಏನಾಗ್ತದೇನೋ ಜಾತ್ರೆಗೆ. ಅಲ್ಲ ರಚು ರಚು ನೋಡಿ ನಗ್ಲಾಗತ್ತಾಳ ಈಕಿ, ಏನು ಯಾರು ಕೂಡ ಮಾತು ಹೇಳ್ತಾಳ ಅಂತೇಳಿ. ಯಾವಾಗನೂ ಅವಾಗ ಅವಾಗ ವೀಡಿಯೋ ಕಾಲ್ದಾಗ ಮಾತಾಡ್ತೀವಲ್ರಿ, ಅದಕ್ಕೆಲ್ಲ ನೋಡ್ಲಾಗತ್ತಾಳ್ರಿ ಈಕಿ. ರಚ್ಚು ಬಡ್ ಚಟ್ ಮಾಡ್ಲಿ ನೀನು, ಯವ್ವಾ ನೋಡ್ರಿ ಚಟ್ ಮಾಡಿ. ನಾರಾಯಣಂದ ಅಥವಾ ರಾಧಿಕಂದ ಯಾರ್ದಾರ ಬಟ್ ಚಟ್ ಮಾಡ್ತಂದ್ರ ಈಕಿನ ಬಟ್ ಚಟ್ ಮಾಡಂತೆ ಬರ್ತಾಳ್ರಿ ಹುಡ್ಕೋತಾಕಿ. ಅದಕ್ಕಲಾಗಿ ಆಕಿನ ಬಟ್ ಚಟ್ ಮಾಡ್ಲಿ ಅಂತ ಕೇಳತ್ತೀನಿ ರೀ ನಾನು. ಈಗ ಬ್ಯಾರದಾಗತ್ತ ಬರ್ತಾರ್ರಿ ಮಾಮನು. ಬಿಸಿಲು ಹತ್ತಲ್ರಿ ಇಲ್ಲಿ ಜಾಸ್ತಿ, ಊರಾಗಾದ್ರ ಭಾಳ ಹತ್ತದ ಬಿಸಿಲ. ಯಾಕಂದ್ರ ಆ ಕಡೆ ಅಷ್ಟು ಮನಿ ಇರಲ್ಲಲ್ರಿ, ಇಲ್ಲಿ ಜಾಸ್ತಿ ಮನಿ ಇರ್ತಾವು. ಅದಕ್ಕೆಲ್ಲ ಬಿಸಿಲು ಭಾಳ ಹತ್ತದ್ರಿ ಇಲ್ಲಿ. ಅಂದ್ರೆ ಸಲಾಪಿ ಹೋದಲ್ಲಿ ಮಾಡ್ದಲ್ಲಿ ನೆರಳು ಇರ್ತದ್ರಿ. ಅಲ್ಲಿ ಎಲ್ಲಿ ನೆರಳು ಇದ್ದಿತ್ತಿಲ್ಲ ಏನೇ ಇದ್ದಿತ್ತಿಲ್ಲ ರೀ. ನಾವು ಬರೋ ಮತ್ತಿಗಂತ್ರು ಭಾಳ ಅಂದ್ರೆ ಖಂಡಪಟ್ಟಿ ಅಂತ ಬಿಸಿಲಿತ್ರಿ. ಇಲ್ಲೇನ ಅಷ್ಟು ಬಿಸಿಲಿಲ್ಲ. ನಡಿ ಹೊರಗೆ ಹೋಗಂಬ, ಹೊರಗೆ ಹೋಗಂಬ, ದಗಿ ಬಿಡತ್ತ ನಡಿ. ಇವಾಗ ನಾನು ನಮ್ಮ ರಚ್ಚು ಹೊರಗೆ ಹೋಗ್ತೇವೆ ರೀ. ಯಾಕಂದ್ರೆ ಭಾಳ ದಗಿ ಬಿಡೋದದ ರೀ ಇಲ್ಲಿ ಒಳಗೆ. ಒಳಗೆ ಕೂತೇವಂದ್ರೆ ಒಂದು ಸ್ವಲ್ಪ ಏನೋ ಅನ್ಸಂಗಿಲ್ಲ ರೀ ಅಲ್ಲಿ. ಅಲ್ಲ ರಚ್ಚು ನೋಡ್ರಿ ಇಲ್ಲಿ ನಮ್ಮ ರಾಯಣ ರಾಧಿಕಾ ಮುಕ್ಕೊಂಡಾರ್ರಿ ಅವರು. ಇವಾಗ ನಾನು ರಚ್ಚು ಹೊರಗೆ ಹೊಂಟೀವಿ. ಹಾಯ್ ರಚ್ಚು. ಬಟ್ಟೆ ಎಲ್ಲ ಆಗ್ಯಲ್ರಿ. ಇವಾಗ ಏನಿದ್ರ ಇದು ಆಗ್ಬೇಕು. ನೋಡ್ರಿ ಬಿಸಿಲು ಎಷ್ಟು ಅದ ಅಂತೇಳಿ. ಇಲ್ಲಿ ವರ್ಷ ಎಷ್ಟು ಹಾದಿ ಅದ ಅಂತೇಳಿ ಚಂದಾಗಿದ್ರಿ ನಮಗೆ ಇಲ್ಲಿ ಚಿಕ್ಕೊಳ್ಳೋ ತಗೋತಾ ಬರ್ತಾವ ಅಂತೇಳಿ. ನೋಡ್ರಿ ಇಲ್ಲಿ ಹತ್ರ ಎಲ್ಲ ಬೆಂಗಳೂರು ಸಿಟಿ ಎಲ್ಲ ಕಾಣಿಸ್ತದ್ರಿ. ಇಲ್ಲಿ ಹತ್ರ ಏನ ಫುಲ್ ಮ್ಯಾಲ ಹೋದ್ರ ಏನ ಫುಲ್ ಚಂದ ಕಾಣ್ತದ್ರಿ. ಈ ಕಡೆ ಅಂತ್ರ ಇದು ಇದ್ದಂಗೆ ಅದ ರೀ. ಫುಲ್ ಬರೀ ಎಲ್ಲಿ ನೋಡ್ತೀರ ಅಲ್ಲಿ ಮನಿನೇ ಕಾಣ್ತಾವಲ್ರಿ. ನಮ್ಮ ಮನೆ ಬಲ್ಲಿ ನಿತ್ರ ಬೆಂಗಳೂರು ಸಿಟಿನೇ ಕಾಣ್ದಂಗೆ ಕಾಣ್ತಾವ. ಇವತ್ತಿನ ವ್ಲಾಗ ಇಲ್ಲಿಗೆ ಏನು ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್ ಮಾಡ್ರಿ. ಬಾಯ್ <laughs> ಎಲ್ಲರಿಗೂ ಬಾಯ್.